So hi hello friends, welcome back to Dishanth Kannada vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ eyebrow growth oil ಬಗ್ಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ. ಸೊ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಸೊ eyebrow growth ಆಗಲಿಕ್ಕೆ ನಾನಿಲ್ಲಿ ಗ್ರೋ ಬ್ರೋ ಅಂದ್ಬಿಟ್ಟು ಒಂದು ಆಯಿಲ್ನ ತರಿಸ್ಕೊಂಡಿದ್ದೀನಿ. ಇದು ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ. ಇದರಲ್ಲಿ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದಾರೆ ಅಂದರೆ ಸನ್ಫ್ಲವರ್ ಸೀಡ್ಸ್ ಯೂಸ್ ಮಾಡಿದ್ದಾರೆ, ಹಾಗೆಯೇ ಆಲ್ಮಂಡ್ ಆಯಿಲ್ ಯೂಸ್ ಮಾಡಿದ್ದಾರೆ, ಮತ್ತು ಕ್ಯಾಸ್ಟ್ರೋಲ್ ಆಯಿಲ್ ಕೂಡ ಯೂಸ್ ಮಾಡಿದ್ದಾರೆ. ಥಿಕ್ನೆಸ್ ಮತ್ತು ಸ್ಟ್ರಾಂಗ್ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದು ಐಬ್ರೋಗೆ ಒಂದೇ ಅಲ್ಲ, ಲ್ಯಾಶಸ್ಗೂ ಕೂಡ ಯೂಸ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿ ವರ್ಕ್ ಆಗ್ತಾಯಿದೆ. ಸೊ ಬೆಲ್ಲ ವಿಟಾ ಅಂದ್ಬಿಟ್ಟು ಬ್ರ್ಯಾಂಡ್ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಇದು. ಇದರಲ್ಲಿ ಫುಲ್ಲು ಡೀಟೇಲ್ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತಾರೆ. ಸೊ ಅದನ್ನು ನೀವು ಇಲ್ಲಿ ಫುಲ್ಲು ಡೀಟೇಲಾಗಿ ಬರೆದಿರ್ತಾರೆ, ಓದ್ಕೋಬೋದು. ಸೊ ಈ ಥರ ಇರುತ್ತೆ ಇದು ಪ್ಯಾಕಿಂಗು. ಸೊ ನೋಡ್ಬೋದು, ತುಂಬ ಚೆನ್ನಾಗಿದೆ. ಇದನ್ನು ಆಲ್ಮೋಸ್ಟ್ ಒಂದು ತ್ರೀ ಇಯರ್ಸ್ ಯೂಸ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಮ್ಯಾನುಫ್ಯಾಕ್ಚರ್ ಡೇಟ್ ಬಂದ್ಬಿಟ್ಟು ಎಂಟನೇ ತಿಂಗಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಲ್ಲಿ ಕೊಟ್ಟಿರ್ತಾರೆ. ಟ್ವೆಂಟಿ ಫೋರ್ ಮಂತ್ಸ್ವರೆಗೂ ಯೂಸ್ ಮಾಡೋದು, ಅಂದರೆ ಟೂ ಇಯರ್ಸು. ನಾನು ಲಾಸ್ಟ್ ಟೈಮ್ ತರಿಸ್ಕೊಂಡಿದ್ದೆ, ಅದು ಇದು ತರಿಸ್ಕೊಂಡಿದ್ದೆ. ಸೊ ಇದು ಅದೇನೆ ಸೇಮ್ನೇ, ಬಟ್ ಇದು ಸ್ವಲ್ಪ ಡಿಫ್ರೆಂಟಾಗಿತ್ತು. ಇದರಲ್ಲಿ ತರ್ಟಿ ಸಿಕ್ಸ್ ಮಂತ್ ಯೂಸ್ ಮಾಡ್ಬೋದು ಅಂತ ಮೆನ್ಷನ್ ಮಾಡಿದರು. ಸೊ ಇದು ನೋಡ್ಬೋದು, ಇಷ್ಟು ಆಲ್ರೆಡಿ ಖಾಲಿ ಆಗಿದೆ. ಸೊ ನಾನು ನನ್ನ ಸಿಸ್ಟರ್ ಇದನ್ನೇ ಯೂಸ್ ಮಾಡೋದು. ಇದ್ರ ಪ್ರೈಸ್ ಬಂದ್ಬಿಟ್ಟು ಇಲ್ಲೇ ನೋಡ್ಬೋದು, ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಕಾಣಿಸ್ತಾ ಇದೆ ಅನ್ಕೋತೀನಿ. ನೋಡಿ, ಕಾಣಿಸ್ತಾ ಇದೆ. ತ್ರೀ ಫಾರ್ಟಿ ನೈನ್ ರುಪೀಸ್ಗೆ ಇದು ಎಲ್ಲ ಕಡೆ ಸಿಗ್ತಾ ಇದೆ. ಬಟ್ ಫ್ಲಿಪ್ಕಾರ್ಟಲ್ಲಿ ನಾನು ಲಿಂಕ್ ಹಾಕಿರ್ತೀನಿ, ಟೂ ಏಯ್ಟಿ ರುಪೀಸ್ಗೇನೋ ನಿಮಗೆ ಸಿಗುತ್ತೆ. ಸೊ ಲಿಂಕ್ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಚೆಕ್ ಮಾಡಿ, ಹಾಕಿರ್ತೀನಿ. ಸ್ವಲ್ಪ ಕಡಿಮೆ ಪ್ರೈಸಲ್ಲೇ ನಿಮಗೆ ಸಿಗುತ್ತೆ. ಸೊ ಒಳಗಡೆ ನೋಡ್ಬೋದು, ಈ ಥರ ಬರುತ್ತೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿ ತೊಗೊಂಡಿದ್ದಿದ್ದು, ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಹಾಕಿದ್ರು. ಸೊ ಅದರಲ್ಲಿ ನೋಡಿ ನಾನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು. ಸೊ ಈ ಥರ ಇರುತ್ತೆ. ಇದ್ರೊಳಗಡೆ ಒಂದು ಸ್ಪೂಲಿ ಕೊಟ್ಟಿರ್ತಾರೆ. ಸೊ ನೋಡಿ, ನನಗೂ ಕೈಗೂ ಅಪ್ಲೈ ಮಾಡಿ ತೋರಿಸ್ತೀನಿ, ಮತ್ತು ನಾನು ಐಬ್ರೋಗೂ ಕೂಡ ಅಪ್ಲೈ ಮಾಡ್ತೀನಿ. ಸೊ ಈ ಥರ ಆಯಿಲ್ ಇರುತ್ತೆ. ಇದನ್ನು ನೀವು ಈ ಥರ ಒಂದು ಸಲ ಶೇಕ್ ಮಾಡಿಬಿಟ್ಟು, ಸೊ ಈ ಸ್ಪೂಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಲ್ಲ ಕಡೆಯೂ ರೊಟೇಟ್ ಆಗುತ್ತೆ. ಸೊ ನಾನು ಇಲ್ಲಿ ಸುಮ್ಮನೆ ಕೈಗೆ ಅಪ್ಲೈ ಮಾಡಿ ತೋರಿಸ್ತೀನಿ.
ಸೊ ನೋಡಿ, ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಮಾತ್ರ ಆಗುತ್ತೆ, ಎಕ್ಸ್ಟ್ರಾ ಏನೋ ನಿಮಗೆ ವೇಸ್ಟ್ ಆಗೋದಿಲ್ಲ. ಸೊ ನೋಡಿ, ನೋಡ್ತಾ ಇದ್ದಾರಲ್ಲ, ಈ ಥರ ಆಯಿಲ್ದು ಥಿಕ್ನೆಸ್ ಬರುತ್ತೆ. ಹಾಗೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿದೆ. ಸೊ ಐಬ್ರೋ ಒಂದೇ ಅಲ್ಲ, ಲ್ಯಾಶಸ್ಗೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಇಲ್ಲೇ ಬರೆದಿದ್ದಾರೆ eyebrow and eyelashes growth oil ಅಂತ. ಸೊ ಇವಾಗ ನಾನು ಐಬ್ರೋಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದು ಹಚ್ಚೋದು ಅಂದ್ಬಿಟ್ಟು. ಸೊ ಆಲ್ರೆಡಿ ನೀವು ನೋಡ್ಬೋದು, ನಾನು ಒಂದು ತರಿಸ್ಕೊಂಡಿದ್ದೆ. ಸೊ ಇದು ಆಲ್ರೆಡಿ ಖಾಲಿ ಆಗಿದೆ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಸೊ ಹಾಗಾಗಿ ನಾನು ಇನ್ನೊಂದನ್ನ ತರಿಸ್ಕೊಂಡು ಇಟ್ಕೊಂಡಿದ್ದೆ. ಸೊ ಯಾರಿಗೆಲ್ಲ ಐಬ್ರೋಸು ಗ್ರೋತ್ ಇಲ್ಲ ಅವರು ಈ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ಇವಾಗ ನಾನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
ಸೊ ನನ್ನ ಐಬ್ರೋ ನೋಡ್ಬೋದು, ಎರಡೂ ಕೂಡ ಶೇಪ್ ಒಂದೊಂದು ಕಡೆ ಡಿಫ್ರೆಂಟ್ ಆಗಿದೆ. ಸೊ ಇಲ್ಲಿಂದ ನೋಡ್ಬೋದು, ಅಂದರೆ ತುಂಬ ದಿನ ಆಯಿತು ಐಬ್ರೋ ಮಾಡಿಸಿ, ಸೊ ಹಾಗಾಗಿ ಈ ಥರ ಕಾಣಿಸ್ತಾ ಇದೆ. ಒಂದು ಮಿಸ್ಟೇಕ್ ಏನು ಅಂದರೆ, ಸೊ ಇಲ್ಲಿ ನನಗೆ ಐಬ್ರೋ ಮಾಡಿಸ್ಬೇಕಾದ್ರೆ ಎಕ್ಸ್ಟ್ರಾ ಏನು ಇದು ಹೇರ್ ಇರುತ್ತೋ ಅದನ್ನು ಇಲ್ಲಿ ರಿಮೂವ್ ಮಾಡಿದ್ದಾರೆ. ಸೊ ನೋಡ್ಬೋದು, ಇಲ್ಲಿ ಪ್ಯಾಚಸ್ ಥರ ಕಾಣಿಸ್ತಾ ಇದೆ. ಸೊ ಅದು ತುಂಬ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿಂದ ಶೇಪು ನೀಟಾಗಿ ಬಂದಿತ್ತು, ಬಟ್ಟು ಈ ಕಡೆ ಸ್ವಲ್ಪ ತೆಗ್ದ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಾನು ಇವಾಗ ಸ್ವಲ್ಪ ಕವರ್ ಆಗಿದೆ ಅದು ಅನ್ಕೋತೀನಿ. ಸೊ ಈ ಲ್ಯಾಶಸ್ದು ಆಯಿಲ್ ಏನಿದೆ ಅದನ್ನು ಡೈಲಿ ನೈಟ್ ಹೊತ್ತು ಅಪ್ಲೈ ಮಾಡ್ತಾ ಇದ್ದೀನಿ. ಒಂದು ಲೇಯರ್ ಅಪ್ಲೈ ಮಾಡಿದ್ರೆ ಸಾಕು, ಜಾಸ್ತಿ ಏನು ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಸೊ ಈ ಥರ ತೊಗೊಂಡು ಈ ಥರ ಸ್ಪೂಲಿಲಿ ಸೊ ನೀಟಾಗಿ ಐಬ್ರೋ ಶೇಪ್ ಯಾವ ಥರ ಇದೆಯೋ ಅದೇ ರೀತಿಯೇ ನೀವು ಮಾಡ್ಕೋಬೇಕು. ಸೊ ಇಷ್ಟೇ ಇದು ನೋಡಿ, ಇಷ್ಟೇ. ಅದಾದಮೇಲೆ ಅದೇ ಥರನೇ ನೋಡ್ಬೋದು. ಇವಾಗ ಸ್ವಲ್ಪ ಡಿಫ್ರೆಂಟ್ ಕೊಟ್ ಗೊತ್ತಾಗ್ತಾಯಿದೆ ಅನ್ಕೋತೀನಿ. ಸೊ ಎಲ್ಲೆಲ್ಲಿ ನಿಮಗೆ ಐಬ್ರೋ ಥಿಕ್ನೆಸ್ ಬೇಕೋ, ಸೊ ಐಬ್ರೋ ಶೇಪ್ ಏನಿರುತ್ತೋ ಅದ್ರದ್ದು ನೀಟಾಗಿ ಅಪ್ಲೈ ಮಾಡಿದ್ರೆ ಆಯಿತು. ಸೊ ನೋಡ್ತಾ ಇದ್ರಲ್ಲ, ಎರಡು ಕಡೆನೂ ಅಷ್ಟೇ ಈ ಥರ ಅಪ್ಲೈ ಮಾಡಬೇಕು. ಅದಾದಮೇಲೆ ಲ್ಯಾಶಸ್ಗೂ ಕೂಡ ಅಷ್ಟೇ. ಸೊ ಹಿಂಗೆ ಹಿಡ್ಕೊಬಿಟ್ಟು ಕಣ್ಣ ಮುಚ್ಚಿಬಿಟ್ಟು ಈ ರೆಪ್ಪೆ ಏನಿರುತ್ತೋ ಅದಕ್ಕೆ ಡೈರೆಕ್ಟಾಗಿ ಹಿಂಗೆ ಹಿಡ್ಕೊಬಿಟ್ಟು ಸೊ ಹಿಂಗೆ ರೊಟೇಟ್ ಮಾಡಬೇಕು ಅಷ್ಟೇ. ನೀಟಾಗಿ ಅಪ್ಲೈ ಆಗುತ್ತೆ. ಲ್ಯಾಶಸ್ ಕೂಡ ಬೇಗನೆ ಗ್ರೋ ಆಗುತ್ತೆ. ಅದೇ ಥರ ಈ ಕಡೆ ಕೂಡ ತೋರಿಸ್ತೀನಿ. ಸೊ ಅಷ್ಟೇ, ಕೆಳಗಡೆ ಸ್ವಲ್ಪ ನೀಟಾಗಿ ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ಳಿ. ಸೊ ಇಲ್ಲ ಅಂದರೆ ಕಣ್ಣಿಗೆನೆ ಕಣ್ಣು ಡೈರೆಕ್ಟಾಗಿ ನೀವೇನಾದರೂ ಕಣ್ಣು ಬಿಟ್ಟು ನೀವು ಹಚ್ಚೋದಕ್ಕೆ ಹೋದರೆ ಕಣ್ಣೊಳಗಡೆ ಇದು ಫುಲ್ಲು ಸ್ವಲ್ಪ ಶಾರ್ಪ್ ಇರುತ್ತೆ. ಸೊ ನಾನು ಒಂದ್ಸಲ ಆ ಥರ ಮಾಡ್ಕೊಂಡಿದ್ದೆ, ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. ಶಾರ್ಪ್ ಇರೋದ್ರಿಂದ ಕಣ್ಣೊಳಗಡೆ ಹತ್ರ ಚುಚ್ಚೋ ಥರ ಆಗ್ಬಿಡುತ್ತೆ, ಅವಾಗ ಕಣ್ಣಿಗೆ ಎಫೆಕ್ಟ್ ಆಗುತ್ತೆ. ಹಾಗಾಗಿ ಒಂದು ಕಣ್ಣು ಮುಚ್ಚಿ ಸೊ ಈ ಥರ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಕಡೆ ಕಣ್ಣು ಮುಚ್ಚಿ ಈ ಕಡೆ ಮಾಡ್ಕೊಳ್ಳಿ ಅಷ್ಟೇ. ಸೊ ಬೇಗನೆ ಗ್ರೋತ್ ಆಗುತ್ತೆ.
ಸೊ ನೋಡಿದ್ರಲ್ಲ eyebrow growth oil, ನಾನು ಇದನ್ನು ತುಂಬ ದಿನದಿಂದ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ನಿಮಗೇನಾದರೂ ಇಲ್ಲಿ ನೋಡಿ, ನನಗೆ ಎಕ್ಸ್ಟ್ರಾ ಇಲ್ಲಿ ಕೂದಲೆಲ್ಲ ಇಲ್ಲ, ನಿಮ್ಗೆ ಬೇಕು ಅಂದರೆ ಈ ಥರ ಪ್ಲೇಸಲ್ಲೂ ಈ ಥರ ಹಚ್ಕೊತಾ ಇರಿ. ಎಕ್ಸ್ಟ್ರಾ ಮುಂದೆ ಏನಾದರೂ ಕೂದಲು ಏನಾದರೂ ನಿಮಗೆ ನೀಟಾಗಿ ಶೇಪ್ ಇಲ್ಲ ಅಂದ್ರೆ ಆ ಥರ ಅಪ್ಲೈ ಮಾಡಿದ್ರೆ ನೀಟಾಗಿ ಕೂದಲು ಕೂಡ ನೀಟಾಗಿ ಗ್ರೋತ್ ಆಗುತ್ತೆ. ಒನ್ ಮಂತಲ್ಲೇ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು. ಸೊ ನಾನು ಇದೇ ರೀತಿನೇ ಐಬ್ರೋನ ನೀಟಾಗಿ ಮಾಡ್ಕೊಂಡಿರೋದು. ನಾನಿಲ್ಲಿ ಫುಲ್ಲು ಐಬ್ರೋ ಪೆನ್ಸಿಲ್ ಏನೂ ಅಪ್ಲೈ ಮಾಡಿಲ್ಲ, ಫುಲ್ಲು ರಿಮೂವ್ ಮಾಡಿಬಿಟ್ಟು ಅದಾದಮೇಲೆ ನಿಮಗೆ ಒರಿಜಿನಲ್ ಐಬ್ರೋ ಏನಿದೆ ಆ ಥರ ನಾನು ತೋರಿಸ್ತಾ ಇರೋದು. ಸುಮ್ಮನೆ ರುಚಿನಿ, ನಾನು ಐಬ್ರೋ ಪೆನ್ಸಿಲ್ ಅಪ್ಲೈ ಮಾಡಾದಮೇಲೆ ಯಾವ ರೀತಿ ನೀಟಾಗಿ ಶೇಪ್ ಬರುತ್ತೆ ಅಂತಲೂ ಕೂಡ ಇಲ್ಲಿ ಪಿಕ್ಚರ್ ಹಾಕಿರ್ತೀನಿ, ನೀವು ನೋಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಆಯಲ್ಲು. ಸೊ ಯಾರಿಗೆಲ್ಲ ಬೇಕು ಬೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you for watching. Take care. Love you all. Bye.